ಗೈಸ್, ಟೈಮ್ ಈಗ 9 ಗಂಟೆ. ಈಗ ಚಿಕ್ಕಮಗಳೂರು ಎಂಟ್ರಿ ಆಗಿದ್ದೀವಿ. ಸೊ ಇಲ್ಲೇ ಟೌನಲ್ಲೇ ಟಿಫನ್ ಮಾಡಿಬಿಟ್ಟು ನೆಕ್ಸ್ಟ್ ಏನು ಕಾರ್ಯಕ್ರಮ ಅಂತ ನೋಡೋಣ. ಮುಳ್ಳಂಗಿರಿಗೆ ಹೋಗೋದಾ, ದತ್ತಪೀಠಗೆ ಹೋಗೋದಾ, ಎಲ್ಲಿಗೆ ಹೋಗೋದು ಅನ್ನೋದು ಕನ್ಫ್ಯೂಷನ್ ಫಸ್ಟು. ಸೊ ತುಂಬ ಆಲ್ಮೋಸ್ಟ್ 1 ಆರ್ 2, 2 ವರ್ಷ ಆಯಿತು. 2 ವರ್ಷ ಆದಮೇಲೆ ಒಂದು ಒಂದು 2 ವರ್ಷ ಆಗಿದೆ ಆಲ್ಮೋಸ್ಟ್ ಚಿಕ್ಕಮಂಗ್ಳೂರಿಗೆ ಬಂದು. ಮುಳ್ಳಂಗಿರಿ ಸೈಡ್ ಆ ಕಡೆ ಹೊರಟೋಗ್ತಾ ಇದ್ವಿ ಪ್ರತಿ ಸಲ ಬಂದಾಗ. ಸೊ ಸಿಟಿಗೆ ಎಂಟ್ರಿನೇ ಆಗ್ತಾ ಇರಲಿಲ್ಲ. ಸೊ ಈಗ ತುಂಬ ದಿನ ಆದಮೇಲೆ ಚಿಕ್ಕಮಂಗ್ಳೂರು ಕಡೆ ಬಂದಿದ್ದೀವಿ. ಬಿಸಿಲಿದೆ, ಮಳೆ ಇರುತ್ತೆ ಅಂದ್ಕೊಂಡೆ, ಬಟ್ ಸಿಟಿ ಫುಲ್ ಬಿಸಿಲೇ ಇದೆ. ಏನು ಮಳೆ ಇಲ್ಲ ಸೂಚನೆ. ಬೆಟ್ಟದಲ್ಲಿ ನೋಡಬೇಕು ಮೇಲೆ ಹೆಂಗಿರುತ್ತೆ ಅಂತ. ಸೊ ಎಲ್ಲ ತುಂಬೋಗಿದೆ ಮಿಸ್ಟು. ಈ ಕಡೆಯಿಂದ ಎದುರುಗಡೆ ನೋಡಿದ್ರೆ ಎಲ್ಲ ಮಿಸ್ಟು ತುಂಬಿದೆ. ನೋಡಬೇಕು ಏನು ಅಂತ. ಸೊ ಈಗ ಫಸ್ಟು ಟಿಫನ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟು ಡಿಸೈಡ್ ಮಾಡೋದು ಎಲ್ಲಿಗೆ ಹೋಗೋಣ ಅಂತ. ನೋಡೋಣ ಬನ್ನಿ. ಟೌನಲ್ಲಿ ಇದ್ದೀವಿ. ಇಲ್ಲಿ ಹೋಟೆಲ್ ಹೈವೇ ಅಂತ ಒಳ್ಳೆ ನಾನ್ ವೆಜ್ ಹೋಟ್ಲಿದೆ. ಸೊ ಬನ್ನಿ ಹೋಗೋಣ, ಅಲ್ಲೇ ಟೇಸ್ಟ್ ಮಾಡೋಣ ಅಂತ. ತುಂಬ ಜನ ಹೇಳಿದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ, ಅಲ್ಲಿ ಹೋಗ್ರಿ ಅಂತ. ಸೊ ಫಸ್ಟು ಏನೋ ಇಡ್ಲಿನ ಚಿತ್ರಾನ್ನ ತಿನ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಸಂಡೇ ಅಲ್ವಾ, ಸೊ <clears throat> ನಾನ್ ವೆಜ್ಜೇ ಬ್ಯಾಟಿಂಗ್ ಮಾಡ್ಬಿಡೋಣ ಅರ್ಲಿ ಮಾರ್ನಿಂಗ್ ಅಂತ ಹೇಳಿ ಒಳ್ಳೆ ಸೂಪ್ ಗಿಪ್ ಕುಡ್ಕೊಂಡು, ಅಲ್ಲಿ ಏನು ಸಿಗುತ್ತೆ ಗೊತ್ತಿಲ್ಲ. ಫೇಮಸ್ ಹೋಟ್ಲ್ ಅಂತ ಚಿಕ್ಕಮಂಗ್ಳೂರಿಗೆ ಹೈವೇ ಅಂತ. ಅಲ್ಲಿಗೆ ಮ್ಯಾಪ್ ಹಾಕ್ಕೊಂಡಿದ್ದೀವಿ. ಮ್ಯಾಪ್ ಹಾಕ್ಕೊಂಡು ಹೋಗ್ತಾ ಇದೀವಿ. ಇನ್ನೂ 2 ಕಿಲೋಮೀಟ್ರ್ ಇದೆ. ಸಿಟಿ ಫುಲ್ ಬಿಸಿಲು ನೋಡಿ ಹೆಂಗಿದೆ ಬಿಸಿಲು. ಮಳೆ ಏನಿಲ್ಲ, ಬಿಸಿಲೇ ಸಿಟಿ ಫುಲ್ಲು. ಗೈಸ್, ಹೈವೇ ಹೋಟ್ಲು ಇದೆ ಇಲ್ಲೇ ಲೆಫ್ಟಲ್ಲಿ, ಬಟ್ ಏನು ಯಾರು ಇಲ್ವೇ ಅಲ್ಲ ಜನ. ಮ್ಯಾಪಲ್ಲಿ ಇದೇ ತೋರಿಸ್ತಾ ಇರೋದು ಲೊಕೇಶನ್ನು. ನೋಡಿ, ಇದೆ ಲೆಫ್ಟಲ್ಲಿರೋದೆ ಹೋಟೆಲ್ ಹೈವೇ ಮುದ್ದೆ ಊಟ. ಬಟ್ ಏನೂ ಇಲ್ಲಪ್ಪ, ಯಾರು ಜನನೇ ಇಲ್ಲ ಮೋಸ್ಟ್ಲಿ.
ಖಾಲಿ ಆಗ್ಬಿಟ್ಟು ಕ್ಲೋಸ್ ಆಗ್ಬಿಟ್ರು. ಒಳಗೆ.
ಮಧ್ಯಾಹ್ನಕ್ಕೆ ಇರಬೇಕು, ಬೆಳಗ್ಗೆ ಇಲ್ಲ. ಇಲ್ಲಿ ಬರೀ ಊಟ ಅಷ್ಟೇ ಮೋಸ್ಟ್ಲಿ. ಸೊ ಬನ್ನಿ, ಇಲ್ಲೇ ನಮ್ಮ ಲೋಕಲ್ ಸ್ನೇಹಿತರುಗಳಿಗೆ ಫೋನ್ ಮಾಡಿಬಿಟ್ಟು ಕೇಳ್ಕೊಂಡು ಅದನ್ನು ಒಳ್ಳೆ ಹೋಟ್ಲಿಗೆ ಹೋಗೋಣ.
ಚಿತ್ರಾನ್ನ
ಗೈಸ್, ನಾನ್ ವೆಜ್ ಹೋಟ್ಲು ಹುಡ್ಕೊಂಬಂದ್ವಿ, ಇಲ್ಲಿ ನಾನ್ ವೆಜ್ ಸಿಗಲಿಲ್ಲ. ಸೊ ಒಂದು ಸ್ವಲ್ಪ ಇಡ್ಲಿ ರೈಸ್ ಬಾತ್ ತಿಂದಿದ್ವಿ ಇಲ್ಲೇ. ಈಗ ಕಾಫಿ ಕುಡಿತಾ ಇದ್ದೀವಿ. ಕಾಫಿ ಕುಡಿದ್ಬಿಟ್ಟು ಇಲ್ಲಿಂದ ಹೊರಡಬೇಕು. ಪರವಾಗಿಲ್ಲ, ಓಕೆ ಓಕೆ ಆಗಿತ್ತು ಟೇಸ್ಟು.
ಗೈಸ್, ಟೈಮ್ ಈಗ 10:45. ಟಿಫನ್ ಎಲ್ಲ ಮಾಡ್ಕೊಂಡು ಹಂಗೆ ಸಿರಿ ಚೆಕ್ ಪೋಸ್ಟ್ ಹತ್ರ ಹೋದ್ವಿ. ಅದೇನು ಸಿರಿ ಕೆಫೆ ಇದೆ, ಅಲ್ಲಿಂದನೇ ಫುಲ್ಲು ಜಾಮು. ಮತ್ತೆ ಯೂ ಟರ್ನ್ ಮಾಡ್ಕೊಂಬಂದು ಈಗ ಇನ್ನೊಂದು ಶಾರ್ಟ್ ರೋಡ್ ಇದೆ, ಲೋಕಲ್ಸ್ ಓಡಾಡೋ ರೋಡಲ್ಲಿ, ಅಲ್ಲಿಂದ ಚೆಕ್ ಪೋಸ್ಟ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಜಾಮ್ ಇದೆ ಎಲ್ಲ ಕಡೆ, ಕಂಟಿನ್ಯೂಸ್ ವೀಕೆಂಡ್ ಇರೋದ್ರಿಂದ. ಜೊತೆಗೆ ಚಿಕ್ಕಮಗಳೂರು, ಇಡೀ ಚಿಕ್ಕಮಂಗ್ಳೂರಲ್ಲಿ ರೂಮ್ಸ್ ಇಲ್ಲ, ಎಲ್ಲ ಫುಲ್ ಫುಲ್ ಫುಲ್. ಎಲ್ಲೇ ಕೇಳಿದ್ರು ಫುಲ್ಲು ಫುಲ್ಲು ಅಂತ ಇದ್ದಾರೆ. ಏನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ಚಿಕ್ಕಮಂಗ್ಳೂರಲ್ಲಿ ಇರೋದ ಅಥವಾ ಊರು ಬಿಟ್ಟು ಹೋಗ್ಬಿಡೋದ, ಬೇರೆ ಕಡೆ ಎಲ್ಲಾದ್ರೂ ಹೋಗೋಣವಾ ಅಂತ ಎರಡೆರಡು ಮನ್ಸು. ನೋಡೋಣ ಏನಾಗುತ್ತೆ ಅಂತ. ಬನ್ನಿ ಗೈಸ್, ಇನ್ನೊಂದು ಚೆಕ್ ಪೋಸ್ಟ್ ಬಂದ್ವಿ ಈ ಕಡೆ ಶಾರ್ಟ್ಕಟ್ಟು. ಸೊ ಆ ಚೆಕ್ ಪೋಸ್ಟ್ಗೆ ಹೋಗಿದ್ರೆ ಇನ್ನೂ 2 ಅವರ್ ಅಲ್ಲೇ ಇರ್ತಿದ್ವೇನೋ ಬಹುಶಃ. ಸೊ ಈ ಶಾರ್ಟ್ಕಟ್ಟಲ್ಲಿ ನುಗ್ಗಿದ್ದೀವಿ. ಇನ್ನು ಅಲ್ಲೇನು ಕತೆ ನೋಡ್ಬೇಕು ಈಗ. ಇನ್ನು ಮೇಲೆ ಇಲ್ಲೇ ಇಷ್ಟೊಂದು ಜನ, ಇನ್ನು ಅಲ್ಲೇನು ಕತೆನೋ ಗೊತ್ತಿಲ್ಲ. ಸೊ ಆಮೇಲೆ ಮುಳ್ಳಂಗಿರಿಗೆ ಹೋಗಿಲ್ಲ, ತುಂಬ ರಶ್ ಇದೆಯಂತೆ. ಈಗ ದತ್ತಾಪೀಠ ರೋಡಿಂದ ಭದ್ರಾ ಟೈಗರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ವ್ಯೂ ನೋಡಿ ತೋರಿಸ್ತೀನಿ ಬನ್ನಿ. ಇಲ್ಲಿಂದ ನೋಡಿ ಹೇಗಿದೆ ವ್ಯೂ, ಸೂಪರ್ ಆಗಿದೆ ವ್ಯೂ.
ಕಣ್ಣಲ್ಲಿ ಮೂಡಿದೆ ಹನಿಗವನ, ಕಾಯಿಸಿನಿ ಕಾಡಿದರೆ ನೂತನ ಭಾವದ ಆಗಮನ. ನೀ ಬಿಡದೆ ನೋಡಿದರೆ ನಿನ ಧ್ಯಾನದಿ ನಿನ್ನದೆ ತೋಳಿನಲಿ ಹೀಗೆ ಇರಬಹುದೇ? ಈ ಧ್ಯಾನವ ಕಂಡರೆ.
ರಸ್ದಲ್ಲಿ ಏನಾದರೂ ಚಿಕ್ಕಮಂಗ್ಳೂರಿಗೆ ಬರ್ತೀರಾ ಅಂದರೆ ನೋಡಿ, ಈ ಥರ ಟ್ರಾಫಿಕ್ಗೆಲ್ಲ ನೀವು ರೆಡಿ ಇರಬೇಕು. ಬರೋಕ್ಕೆ ಹೋಗ್ಬೇಡಿ. ಸುತ್ತ ತೋರಿಸ್ತೀನಿ ನೋಡಿ, ಫುಲ್ಲು ಜಾಮು. ಮನೇಲಿ ಕುತ್ಕೊಂಡ್ಬಿಟ್ರಿ ಅದ್ರ ಬದಲು ಬೆಸ್ಟು. ಬರೋಕ್ಕೆ ಹೋಗ್ಬೇಡ್ರಿ ನೋಡಿ, ಫುಲ್ಲು ಜಾಮ್ ಆಗೋದು ಚಿಕ್ಕಮಗಳೂರು. ಗೈಸ್, ಈಗ ಭದ್ರಾ ಟೈಗರ್ ರಿಸರ್ವಲ್ಲಿ ಇದ್ದೀವಿ. ಗೈಸ್, ಈಗ ಭದ್ರಾ ಟೈಗರ್ ರಿಸರ್ವ್ 4x4 ಮುಗೀತು. ಸೊ ಒಂದು ಒಳ್ಳೆ ಆಫ್ ರೋಡು. ಸೊ ಆ ಕಂಪ್ಲೀಟ್ ಆಫ್ ರೋಡ್ ಟ್ರಯಲ್ ಏನಿದೆ ಅದು ಸೆಪ್ರೇಟ್ ವ್ಲಾಗಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ನೋಡಿ. ಈ ವ್ಲಾಗಲ್ಲಿ ಹಾಕಲ್ಲ, ತುಂಬ ಲೆಂತಿ ಆಗೋಗ್ಬಿಡುತ್ತೆ. ಸೊ ಅದರಿಂದ ಈ ವ್ಲಾಗಲ್ಲಿ ಹಾಕ್ತಾ ಇಲ್ಲ ನಾನು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟ್ 4x4 trial ಇರುತ್ತೆ ಭದ್ರಾ ಟೈಗರ್ ರಿಸರ್ವಲ್ಲಿ ನಮ್ಮ ಜೀಪ್ ರೈಡು. ಸೊ ಅದು ನಿಮಗೆ ಕಂಪ್ಲೀಟ್ ಒಂದು ರಾ ರಾ ವಿಡಿಯೋ ಇರುತ್ತೆ ನಿಮಗೆ. ಸೊ ಬನ್ನಿ, ಈಗ ಮುಂದೆ ಹಾಗೆ ಪಯಣನ ಮುಂದುವರ್ಸೋಣ.
ಯಾರಾದರೂ ಬರ್ತೀರೇನಪ್ಪ ಚಿಕ್ಕಮಂಗ್ಳೂರಿಗೆ ವೀಕೆಂಡು? ನೋಡಿ, ಬಂದರೆ ಈ ಥರ ಟ್ರಾಫಿಕ್ ಎಲ್ಲ ಫೇಸ್ ಮಾಡೋಕ್ಕೆ ರೆಡಿ ಇರ್ಬೇಕು ನೀವು. ನೋಡಿ, ಕಲ್ಲತ್ತಿಗಿರಿ ಫಾಲ್ಸ್ಗೆ ಹೋಗೋದಕ್ಕೆ ಎಷ್ಟು ಜಾಮ್ ಆಗಿದೆ ಅಂದರೆ, ನಿಮ್ಗೇನು ರೈಟ್ ಸೈಡ್ ಕಾಣ್ತಾ ಇದೆಯಲ್ಲ, ಫುಲ್ಲು ಜಾಮು, ಇಡೀ ಚಿಕ್ಕಮಗಳೂರು ಜಾಮು. ನೀವು ಎಲ್ಲೇ ಹೋದ್ರೂ ಕೆಮ್ಮನ್ಗುಂಡಿಗೆ ಹೋಗ್ತೀರಾ, ಅಲ್ಲೂ ಜಾಮು, ಪಾರ್ಕಿಂಗ್ ಇಲ್ಲ. ಕಲ್ಲತ್ಗಿರಿಗೆ ಬರ್ತೀರಾ, ಅಲ್ಲೂ ಜಾಮು, ಪಾರ್ಕಿಂಗ್ ಇಲ್ಲ. ಮುಲಂಗಿರಿಗೆ ಹೋಗ್ತೀರಾ, ಚೆಕ್ ಪೋಸ್ಟಿಂದಲೇ ಫುಲ್ ಜಾಮು. ಕಂಟಿನ್ಯೂಸ್ ವೀಕೆಂಡ್ ರಜಾ ಇರೋದ್ರಿಂದ ಚಿಕ್ಕಮಂಗ್ಳೂರಿಗೆ ಬಂದಿದ್ದೀರಾ ಅಂದರೆ ಮುಗೀತು ಕತೆ. ಆದರೆ ಏನೋ ಎಲ್ಬೋರ್ಡ್ ಬಂದಿದ್ದೀರಾ ಅಂದರೆ ನಿಮ್ಮ ಗಾಡಿ ಕ್ಲಚ್ ಪ್ಲೇಟ್ ಎಲ್ಲ ಹೀಟ್ ಆಗೋಗಿರ್ತದೆ. ಗೈಸ್, ಈಗ ಟೌನ್ಗೆ ರೀಚ್ ಆದ್ವಿ. ಸೊ ಇಲ್ಲೇ ಒಂದು ಊಟ ಮಾಡಿಕೊಂಡು ಹೋಗೋಣ ಅಂತ. ಇಲ್ಲಿ ಯಾವುದೋ ಮಮ್ತಾಸ್ ಕಿಚನ್ ಅಂತ ಚೆನ್ನಾಗಿದೆ ಅಂತೆ. ಇಲ್ಲೇ ನಮ್ಮ ಲೋಕಲ್ ಸ್ನೇಹಿತರುಗಳನ್ನ ಕೇಳಿದ್ವಿ, ಸಜೆಸ್ಟ್ ಮಾಡಿದ್ದಾರೆ. ಅದು ಚಿಕ್ಕಮಗಳೂರು ಮಾತ್ರ ವೀಕೆಂಡು, ಆಮೇಲೆ ಏನಾದರೂ ಹಾಲಿಡೇಸ್ ಇದ್ದಾಗ ಮಾತ್ರ ಬರಬಾರ್ದಪ್ಪ. ಏನು 200 ಕಿಲೋಮೀಟ್ರು ನಮ್ಮ ಹಾಸನ ಹೈವೇಯಿಂದ ಚೆಚ್ಕೊಂಡ್ ಬಂದ್ಬಿಡ್ತಾರೆ. ಇಲ್ಲಿ ಹಂಗೆ ಚೆಚ್ಚಕ್ಕಾಗಲ್ಲ. ಒಳ್ಳೆ ಹೂವು ಹೂವು ಹೋದಂಗೆ ಹೋಯ್ತವೆ, ಒಂದೊಂದೇ ತೇರು ಹೋದಂಗೆ ಹೋಗ್ತಾ ಇದೆ ಗಾಡಿಗಳು, ಅಷ್ಟು ರಶ್ ಇದೆ ಮೇಲೆ. ಬಟ್ ಈಗ ಒಂದು ಸ್ವಲ್ಪ ಕ್ರೌಡ್ ಕಮ್ಮಿ ಆಗಿದೆ ಚೆಕ್ ಪೋಸ್ಟ್ ಹತ್ರ. ಬೆಳಗ್ಗೆ ಚೆಕ್ ಪೋಸ್ಟ್ಗೆ ಒಂದು ಅದು 10 ಕಿಲೋಮೀಟ್ರಿಂದನೇ ಕ್ಯೂ ಇತ್ತು. ಏನೂ ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದ್ದೀವಿ. ಬಟ್ ನಾವೇನು ಟೂರಿಸಂ ಪ್ಲೇಸ್ಗೆಲ್ಲ ಹೋಗ್ತಾ ಇರಲಿಲ್ಲ, ಫ್ರೀ ಇದ್ದಿದ್ರು ಹೋಗ್ತಾ ಏನೋ ಒಂದು ಪ್ಲೇಸ್ ನೋಡ್ತಾ ಇದ್ವಿ ಅಷ್ಟೇ. ಸೊ ನಾವು ಮೇನ್ ಬಂದಿದ್ದು ಭದ್ರಾಟ ಇದು ಟ್ರಯಲ್ ಮಾಡೋಣ, ಆಫ್ ರೋಡ್ ಟ್ರಯಲ್ ಮಾಡೋಣ ಅಂತ. ಸೊ ಅದರಿಂದ ಬಂದಿದ್ದಿದ್ದು ಅಷ್ಟೇ. ಅವರು ಟ್ರಯಲ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಗೈಸ್, ಇದೆ ಹೋಟೆಲ್ಲು. ಬನ್ನಿ, ಈಗ ಹೋಗಿ ಊಟ ಮಾಡೋಣ. ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಬರುವ. ಸೊ ಗೈಸ್, ಊಟ ಎಲ್ಲ ಮುಗೀತು. ಸೊ ಚೆನ್ನಾಗಿತ್ತು ಊಟ, ಪರವಾಗಿಲ್ಲ, not bad. So ಈಗ ಇಲ್ಲಿಂದ ಹೊರ್ನಾಡ್ಗೆ ಹೋಗ್ಬೇಕು, ಬನ್ನಿ ಹೋಗೋಣ.